ದಿನ ಇಪ್ಪತ್ತಿನ ಈ ಡಿಮ್ಯಾಂಡ್ಸ್ ಎಲ್ಲ ಕೊಟ್ಟಿದ್ರು ನನಗೆ ಕಾಂಟ್ರಾಕ್ಟ್ ಬೇಸಿಸ್ ನ ಅವ್ರ್ ಏನಿದೆಯೋ ಒಂದು ಪರ್ಮನೆಂಟ್ ಮಾಡ್ಬೇಕು ಅಂತ ಅದು ಕಾಂಟ್ರಾಕ್ಟ್ ಬೇಸಿಸ್ ಪರ್ಮನೆಂಟ್ ಮಾಡ್ಬೇಕಂದ್ರೆ ಅದು ಮಿನಿಸ್ಟ್ರಿಯಿಂದಾನೇ ಆಗ್ಬೇಕು ಯಾಕಂದ್ರೆ ಬೆಮೆಲ್ ಒಂದು ಕೆಜಿಎಫ್ ಮಾತ್ರ ಒಂದು ಮಾಡೋಕ್ ಆಗಲ್ಲ ಇಡೀ ದೇಶದಲ್ಲಿ ಬೆಮೆಲ್ ಯೂನಿಟ್ಸ್ ಏನೇನಿದೆಯೋ ಅದೆಲ್ಲ ಎದ್ದು ಆಚೆ ಬರುತ್ತೆ ಅಂತ ನನಗೂ ಗೊತ್ತು ಅದಕ್ಕೆ ಬೇರೆ ವಿಚಾರಗಳು ಏನೇನ್ ಇದೆಯೋ ಇವ್ರದು ಏನ್ ಇವಾಗ ವೇಜ್ ರಿವಿಷನ್ ಇದೆಯೋ ಅದೆಲ್ಲ ಆಗಸ್ಟ್ ಮೂವತ್ತನೇ ತಾರೀಕು ಒಳಗಡೆ ಏನು ಇವರು ಹೆಚ್ ಆರ್ ಡೈರೆಕ್ಟರ್ ಸತ್ಯಪತಿ ಅವ್ರನ್ನ ಮಾತಾಡಿದಿವಿ ಅವ್ರ ಮಾತಾಡಿ ಆಗಸ್ಟ್ ಮೂವತ್ತೊಳಗಡೆ ಒಂದು ಡೇಟ್ ಫಿಕ್ಸ್ ಮಾಡ್ತೀನಿ ಅದು ಏನೇನು ಡಿಮ್ಯಾಂಡ್ಸ್ ಇದೆಯೋ ಹೌದು ಅದನ್ನ ನೀವು ಎತ್ಕೊ ಬಂದ್ರೆ ಅವ್ರ ಜೊತೆ ನಾನು ಇವ್ರ ಜೊತೆ ಹೋಗ್ತೀನಿ ಒಂದು ಎಂಟು ಜನ ನಾಲ್ಕು ಯೂನಿಯನ್ಸ್ ಇದೆ ಇವ್ರದ್ದು ಎಂಟು ಜನ ಅಂದ್ರೆ ಒಂದೊಂದು ಯೂನಿಯನ್ ಇಂದ ಇಬ್ರು ಪ್ರೆಸಿಡೆಂಟ್ ಮತ್ತೆ ಸೆಕ್ರೆಟರಿ ಯಾರಾದ್ರೂ ಅಷ್ಟೆಲ್ಲ ಮಾತ್ರ ಬನ್ನಿ ಅಂತ ನಾನು ಮತ್ತೆ ಎ ಸಿ ಮೇಡಮ್ ಹೋಗ್ತೀವಿ ಮತ್ತೆ ಎಮ್ ಎಲ್ ಬಂದ್ರೆ ಅವರು ಸ್ವಾಗತ ಕರ್ಕೊಂಡೋಗಿ ಅದ್ ಏನೇನು ನಮ್ಮ ಕೈಯಿಂದ ಏನೇನಾಗುತ್ತೋ ಅದೆಲ್ಲ ಮಾಡಕ್ಕೆ ನಾವು ಅಂತ ಹೇಳಿ ಇವತ್ತು ಇವತ್ತು ಮುಷ್ಕರ ಇವರು ಮಾಡಿದಾರೋ ಅದನ್ನ ಸ್ಟಾಪ್ ಮಾಡಕ್ಕೆ ಒಂದು ಏನೋ ಒಂದು ನಿರ್ಧಾರ ನಿರ್ಧಾರ ಅವ್ರು ತಗೊಂಡಿದ್ದಾರೆ ಅದಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರಿಯಾಗ ಅಪಾಯಿಂಟ್ಮೆಂಟ್ ಏನು ಆಗುತ್ತೆ ಅಂದ್ರೆ ಅದು ಒಂದು ಏನು ಒಂದು ಆನ್ಲೈನ್ ಅಲ್ಲಿ ಅದು ಇದು ಇದು ಬಿಡ್ತಾರೆ ಏನು ಅಪ್ಲಿಕೇಶನ್ಸ್ ಬಿಡ್ತಾರೆ ಅಪ್ಲಿಕೇಶನ್ಸ್ ಬಿಟ್ಟಾಗ ಯಾರು ಅಪ್ಲೈ ಮಾಡ್ತಾರೆ ಅದಕ್ಕೆ ಏನು ಎಂಟ್ರೆನ್ಸ್ ಎಕ್ಸಾಮ್ ತಗೊಂತಾರೆ ಆ ಎಲಿಜಿಬಲ್ ಯಾರ್ಯಾರು ಆಗ್ತಾರೋ ಅವರು ಸೆಲೆಕ್ಟ್ ಆಗ್ತಾರೆ ಸೊ ನಾವು ಲೋಕಲ್ ಅಲ್ಲಿ ತೊಗೊಳ್ಳಿ ಅದು ಇದು ಅಂತ ನಾವು ಆಗಲ್ಲ ಬಿಕಾಸ್ ಆ ಎಲಿಜಿಬಲ್ ಕ್ರೈಟೀರಿಯಾ ಏನಿದೆ ಅದ್ರಲ್ಲಿ ಬರ್ತಾರೆ ಬಟ್ ಏನಾಗುತ್ತೆ ಅಂದ್ರೆ ನಾವು ಒಂದು ಮಾತು ಹೇಳ್ಬೋದು ಲೋಕಲ್ ಇಷ್ಟು ವರ್ಷ ಮಾಡ್ತಾ ಇದಾರೆ ಇವ್ರುನು ಸ್ವಲ್ಪ ಒಂದು ಫೈವ್ ಪರ್ಸೆಂಟ್ ಟೆನ್ ಪರ್ಸೆಂಟ್ ಪ್ಲೀಸ್ ಕೆಟಿಎಂ ರಿಕ್ರೂಟೆಡ್ ಅಂತ ಹೇಳ್ಬೋದು ಆ ಮಾತು ಮೀಸಲಾತಿ ಅಂತಲ್ಲ ಪರ್ಸೆಂಟೇಜ್ ಒಂದು ಕೊಡಿ ಯಾರು ಆಲ್ರೆಡಿ ಕಾಂಟ್ರಾಕ್ಟ್ ಬೇಸ್ ಅಲ್ಲಿ ಮಾಡ್ತಾ ಇದ್ದಾರೆ ಹೂ ಆರ್ ಎಲಿಜಿಬಲ್ ಯಾರು ಎಕ್ಸ್ಪೀರಿಯನ್ಸ್ ಇದೆ ಯಾರಿಗೆ ಟೆಕ್ನಿಕಲ್ ಇದು ಸರ್ಟಿಫಿಕೇಟ್ಸ್ ಇದೆ ಯಾರಿಗೆ ಎಜುಕೇಶನ್ ಕ್ವಾಲಿಫಿಕೇಶನ್ ಅದೆಲ್ಲ ಮಾಡಿ ಅಂತ ಕೇಳಬಹುದು ಆ ನಿಟ್ಟಿನಲ್ಲಿ ಆ ಕೆಲಸ ಏನು ಮೀಟಿಂಗ್ ನಡೆಯುತ್ತೋ ಅವತ್ತು ಮಾತಾಡ್ತೀವಿ ಅಂತ ಅವ್ರಿಗೆ ಭರವಸೆ ಕೊಟ್ಟಿದ್ದೀವಿ ಇಪ್ಪತ್ತು ವರ್ಷ ಹಿಂದೆ ಏನು ಎಂ ಡಿ ಇದ್ರು ಅವ್ರನ್ನ ಆಲ್ಮೋಸ್ಟ್ ಒಂದಷ್ಟು ಜನ ರೆಕ್ರೂಟ್ ಮಾಡ್ಕೊಂಡಿದ್ದಾರೆ ಅಂದ್ರೆ ಇನ್ಸೈಡರ್ಸ್ ರಿಕ್ರೂಟ್ ಮಾಡಿದ್ದಾರೆ ಬಟ್ ಇವಾಗ ಏನಾಗಿದೆ ಅಂದ್ರೆ ಇವಾಗ ನೀವು ನಿಮಗೂ ಗೊತ್ತು ಇಂಡಿಯಾ ಡೆವಲಪ್ ಆಗ್ತಾ ಇದೆ ಇವಾಗ ಯುವಕರು ಎಲ್ಲರೂ ಓದಿದ್ದಾರೆ ಎಜುಕೇ ಎಜುಕೇಷನ್ ಮಾಡಿ ಅವ್ರಿಗೇನು ಕ್ವಾಲಿಫಿಕೇಶನ್ ಇದ್ದಾಗೋ ಯಾರಾದರೂ ಅಪ್ಲಿಕೇಶನ್ ಹಾಕಿದ್ದಾಗ ಎಕ್ಸಾಮ್ಸಲ್ಲಿ ಅವರು ಇವ್ರಿಗಿಂತ ಇನ್ನೂ ಚೆನ್ನಾಗಿ ಬರ್ದಿರ್ಬೋದು ಸೊ ನಾವು ಇವ್ರಿಗೂ ಅವ್ರಿಗೂ ಕಂಪೇರ್ ಮಾಡೋಕ್ಕಾಗಲ್ಲ ಅದಕ್ಕೆ ಇನ್ಸೈಡರ್ ಫೋಟಾ ಒಂದು ಕೊಡಿ ಅಂತ ನಾವು ಕೇಳಕ್ಕೆ ನಾವು ರೆಡಿ ಆಗಿದ್ದೀವಿ ಅಂತ ಹೇಳ್ತಾ ಇದ್ದೀನಿ ನೋಡಿ